ರೈತನ ಮೇಲೆ ಕರಡಿ ದಾಳಿ. ಕರಡಿ ರೈತನ ಮೇಲೆ ದಾಳಿ ಮಾಡಿದ್ದು ರೈತ ಗಂಭೀರ ಸ್ಥಿತಿಗೆ ತಲುಪುವಂತೆ ಆಗಿರುವ ಘಟನೆ ನಡೆದಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಪಾವಗಡ ತಾಲೂಕಿನ ಟಿಎನ್ ಬೆಟ್ಟ ಪೆಮ್ಮನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಸುಮಾರು ಐವತ್ತು ವರ್ಷದ ರೈತ ಸಂಜೀವಪ್ಪ ಕರಡಿಯ ದಾಳಿಗೆ ತುತ್ತಾಗಿರುವ ದುರ್ದೈವ. ಪೆಮ್ಮನಹಳ್ಳಿ ಟಿಎನ್ ಬೆಟ್ಟದ ಗ್ರಾಮದ ಹೊರವಲಯದ ತೋಟಕ್ಕೆ ಕಾವಲಿಗೆಂದು ತೆರಳುತ್ತಿದ್ದ ವೇಳೆ ಕರಡಿ ಸಂಜೀವಪ್ಪ ಎಂಬ ವ್ಯಕ್ತಿಯ ಮೇಲೆ ದಾಳಿ ನಡೆಸಿದೆ. ತಲೆಯ ಭಾಗ ಚರ್ಮವೇ ಹೊರಬರುವಂತೆ ಕಿತ್ತಿವೆ. ಕರಡಿಗಳಿಂದ ತಪ್ಪಿಸಿಕೊಂಡು ಸ್ವಲ್ಪ ದೂರ ರಕ್ತಸ್ರಾವದಲ್ಲಿಯೇ ಬಂದ ಸಂಜೀವಪ್ಪ ಪಕ್ಕದ ಹೊಲದಲ್ಲಿದ್ದ ಓರ್ವನನ್ನ ಕೈಸನ್ನೆ ಮಾಡಿ ಕರೆದಿದ್ದಾನೆ. ಕೂಡಲೇ ಬಂದ ಅವರು ಆತನ ರಕ್ಷಣೆಗೆ ಮುಂದಾಗಿದ್ದಾರೆ. ಗ್ರಾಮಸ್ಥರ ಸಹಕಾರದಿಂದ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಗಂಭೀರ ಗಾಯಗಳಾದ ಕಾರಣ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಆತನ ಸ್ಥಿತಿ ಗಂಭೀರವಾಗಿದ್ದ ಕಾರಣ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇತ್ತೀಚೆಗೆ ಇಂತಹ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. Anil Yadav, N K S T V four news, Pavagada.